ಕರಾವಳಿ ಮಲೆನಾಡಿನಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಹಾಸನದ ಸಕಲೇಶಪುರದ ಬಳಿ ಗುಡ್ಡ ಕುಸಿತವಾಗಿದೆ. ರಾಷ್ಟ್ರೀಯ ಹೆದ್ದಾರಿ 75ರ ಆನೆ ಮಹಲ್ ಬಳಿ ಗುಡ್ಡ ಕುಸಿತ ಆಗಿದೆ. ಈಗಾಗಲೇ ನಿರಂತರ ಮಳೆ ಸುರಿತಾ ಇರುವ ಪರಿಣಾಮವಾಗಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ಮಣ್ಣು ರಸ್ತೆಗೆ ಬೀಳ್ತಾ ಇದೆ, ಬಂಡೆಗಳು ರಸ್ತೆಗೆ ಬರ್ತಾ ಇದೆ. ಸೊ ಕುಸಿದ ಮಣ್ಣನ್ನ ತೆರವು ಮಾಡ್ತಿದ್ದಾರೆ ಸಿಬ್ಬಂದಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಇದೀಗ ವಾಹನಗಳು ನಿಧಾನಗತಿಯಲ್ಲಿ ಸಂಚಾರವನ್ನ ಮಾಡ್ತಾ ಇವೆ. ಕುಸಿದ ಮಣ್ಣನ್ನ ತೆರವುಗೊಳಿಸುವಂತಹ ಕೆಲಸವನ್ನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಅಲ್ಲೇ ಇದ್ದಾರೆ ಅಧಿಕಾರಿಗಳು. ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಮೊಕ್ಕಾಂ ಹೂಡಿದ್ದಾರೆ ಅಧಿಕಾರಿಗಳು. ಇದೀಗ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ಈಗಾಗಲೇ ವಾಹನ ಸಂಚಾರವನ್ನ ಬಂದ್ ಮಾಡಲಾಗಿತ್ತು. ಸದ್ಯಕ್ಕೆ ಇದೀಗ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ನಿಧಾನಗತಿಯಲ್ಲಿ ವಾಹನಗಳು ಸಂಚಾರವನ್ನ ಮಾಡ್ತಾ ಇವೆ. ಈಗಾಗಲೇ ಇರುವಂತಹ ಆತಂಕ ಒಂದೇ, ಮತ್ತೆ ಗುಡ್ಡ ಕುಸಿಯುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗಾಗಲೇ ತಡೆಗೋಡೆ ಇದ್ರೂ ಕೂಡ ಅಲ್ಲಿ ಗುಡ್ಡ ಕುಸಿತಾ ಇದೆ, ಮಣ್ಣು ಬೀಳ್ತಾ ಇದೆ.
ಆಯ್ತು, ನೋಡಿಲ್ಲ, ನೋಡ್ಬೇಕು.
ಇಂತಹ ಸಂದರ್ಭದಲ್ಲಿ ವಾಹನ ಸವಾರರು ಕೂಡ ಅತ್ಯಂತ ಜಾಗರೂಕತೆಯಿಂದ ಅಲ್ಲಿ ವಾಹನ ಸಂಚಾರವನ್ನ ಮಾಡಬೇಕಾಗಿದೆ. ಈಗಾಗಲೇ ನಾವು ದೃಶ್ಯಗಳಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಒಂದ್ ಕಡೆ ಗುಡ್ಡ ಕುಸಿದು ಮಣ್ಣು ಬೀಳ್ತಾ ಇದ್ರೆ ಅಲ್ಲಿ ಇರುವಂತಹ ಶಾಸಕರಾಗಿರುವಂತಹ ಮಂಜು ಅವರು ಕೂಡ ಅಲ್ಲಿ ಹೋಗುವಂತಹ ಸಂದರ್ಭದಲ್ಲೇ ಅಲ್ಲಿ ಮಣ್ಣು ಕುಸಿದು ರೋಡ್ಗೆ ಬಿದ್ದಿರುವಂತಹ ದೃಶ್ಯಾವಳಿಗಳು ಕೂಡ ನೋಡಬಹುದು. ಹಾಸನದಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ಚಲಿಸ್ತಾ ಇದ್ದ ಕಾರಿನ ಮೇಲೆ ಮರ ಬಿದ್ದಿದೆ. ಸಕಲೇಶ್ಪುರದ ಹೊಂಕರವಳ್ಳಿ ಬಳಿ ಘಟನೆ ನಡೆದಿದೆ. ಮಳೆ ಬರ್ತಾ ಇರುವ ಸಂದರ್ಭದಲ್ಲಿ ವೆಹಿಕಲ್ ಮೂವ್ ಮಾಡೋದು ಅಥವಾ ಕಾರ್ಗಳನ್ನು ಚಲಾಯಿಸ್ಕೊಂಡು ಹೋಗುವಾಗ ಬಹಳ ಜಾಗರೂಕರಾಗಿರ್ಬೇಕು. ಒಂದ್ಸಲ ಹೋಗಿ ರೀಚ್ ಆಗೋಣ ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಮಳೆ ಬರುವ ಸಂದರ್ಭದಲ್ಲಿ ಮರದ ಕೆಳಗೆ ಕಾರ್ ಹಾಕೋಣ ಅಥವಾ ನಾವು ವೆಹಿಕಲ್ಗಳನ್ನ ನಿಲ್ಸೋಣ ಅನ್ನುವಂತಹ ಪರಿಸ್ಥಿತಿ ಇದ್ದಾಗ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದೀಗ ಇಂತಹದ್ದೇ ಘಟನೆ ನಡೆದಿದೆ. ಸಕಲೇಶ್ಪುರದ ಹೊಂಕರವಳ್ಳಿ ಬಳಿ ಚಲಿಸ್ತಾ ಇದ್ದ ಕಾರಿನ ಮೇಲೇನೆ ಮರ ಬಿದ್ದಿದೆ. ಕಾರಲ್ಲಿದ್ದ ಪ್ರಯಾಣಿಕರು ಸದ್ಯಕ್ಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಕಲೇಶ್ಪುರದ ಹಫೀಜ್ ಅನ್ನುವರಿಗೆ ಸೇರಿದಂತಹ ಕಾರಿದು. ಸಕಲೇಶ್ಪುರ ಗ್ರಾಮಾಂತರ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗ್ತಾ ಇದೆ. ಚಲಿಸ್ತಾ ಇದ್ದ ಕಾರಿನ ಮೇಲೆ ಮರ ಬಿದ್ದಿದೆ. ಮರ ಬಿದ್ದಂತಹ ಪರಿಣಾಮ ಕಾರ್ ಜಖಂಗೊಂಡಿದೆ. ಆದ್ರೆ ಸದ್ಯಕ್ಕೆ ಕಾರಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಚಿಕ್ಕಮಗಳೂರಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಕಾಫಿ ತೋಟ ಕಾರ್ಮಿಕರ ಮನೆಯ ಮೇಲೆ ಮರ ಬಿದ್ದಿದೆ. ಮೂಡಿಗೆರೆ ತಾಲೂಕಿನ ಬಾಳೂರು ಎಸ್ಟೇಟ್ನಲ್ಲಿ ಈ ಒಂದು ಘಟನೆ ನಡೆದಿರೋದು. ಚಿಕ್ಕಮಗಳೂರಲ್ಲಿ ಬಿರುಗಾಳಿ ಸಹಿತ ಮಳೆಯಾಗಿದ್ದು ಕಾಫಿ ತೋಟ ಕಾರ್ಮಿಕರ ಮನೆ ಮೇಲೆ ಮರ ಬಿದ್ದಿದೆ.
ಕಾರ್ಮಿಕ ಮಹಿಳೆ ಸುನಂದಾ ಅವರ ಸ್ಥಿತಿ ಗಂಭೀರ ಆಗಿದೆ. ಈ ಸಂದರ್ಭದಲ್ಲಿ ಗಾಯಾಳು ಸುನಂದಾ ಅವರನ್ನ ಬಣಕಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಬಾಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯ ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಅದರಲ್ಲೂ ಕೂಡ ಕಾಫಿ ತೋಟದ ಕಾರ್ಮಿಕರು ಇವರು.
ಎಸ್ಟೇಟಾ ಇದು
ಕಾಫಿ ತೋಟ ಕಾರ್ಮಿಕರ ಮನೆಯ ಮೇಲೆಯೇ ಮರ ಬಿದ್ದ ಪರಿಣಾಮವಾಗಿ ಅಲ್ಲಿದ್ದಂತಹ ಕಾರ್ಮಿಕ ಮಹಿಳೆ ಸುನಂದ ಅನ್ನುವವರ ಸ್ಥಿತಿ ಗಂಭೀರ ಆಗಿದೆ.
ಮಲಗಿದ್ರು ಆಯ್ತಾ, ತುಂಬಾ ಏಟಾಗಿದೆ
ಈಗ ನೀವು ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಅಲ್ಲಿ ಮರ ಬಿದ್ದಿದೆ.
ಎಲ್ಲ. ಈ ತರದ್ದು ಇದಿದೆ ನಮ್ಮ ಎಸ್ಟೇಟ್ ಅಲ್ಲಿ, ಬಾಳೂರು ಎಸ್ಟೇಟಾ ಇದು.
ಇಡೀ ಕಂಪ್ಲೀಟ್ ಆಗಿ ಅವರ ಮನೆಯೇ ಹೋಗಿದೆ. ಅಲ್ಲಿ ಮರ ಕಂಪ್ಲೀಟ್ ಆಗಿ ಮನೆಯ ಮೇಲೆ ಬಿದ್ದ ಪರಿಣಾಮವಾಗಿ ಅಲ್ಲೇ ಇದ್ದಂತಹ ಮಹಿಳೆ ಸುನಂದ, ಕಾರ್ಮಿಕ ಮಹಿಳೆ ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಮಲಗಿದ್ರು ಆಯ್ತಾ,
ಅವರನ್ನ ಈಗ ಆಸ್ಪತ್ರೆಗೆ ದಾಖಲಿಸಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತದೆ.
ತುಂಬಾ ಏಟಾಗಿದೆ
ಬೃಹತ್ ಗಾತ್ರದ ಮರ ಬಿದ್ದಿದೆ. ಇಂತಹ ಮಳೆಗಾಲದ ಸಂದರ್ಭದಲ್ಲಿ ಕೂಡ ಎಷ್ಟೋ ವರ್ಷಗಳಿಂದ ಕೆಲವು ಮರಗಳು ಇರುತ್ತೆ.
ಎಲ್ಲ. ಈ ತರದ್ದು ಇದಿದೆ ನಮ್ಮ ಎಸ್ಟೇಟ್ ಅಲ್ಲಿ, ಬಾಳೂರು ಎಸ್ಟೇಟಾ ಇದು.
ಆದ್ರೆ ಆ ಮರಗಳು ಬಿದ್ದರೆ ಯಾವ ರೀತಿಯಾಗಿ ಆಗತ್ತೆ ಪರಿಸ್ಥಿತಿ ಅನ್ನೋದಕ್ಕೆ ಈ ಮನೆಯೇ ಸಾಕ್ಷಿಯಾಗಿದೆ.
ನೋಡಿ ಸರ್, ಈ ತರ ಆಗಿದೆ ಮನೆ ಎಲ್ಲ. ಇನ್ನು ಈ ಬಾಳೂರು ಎಸ್ಟೇಟ್ ಅಲ್ಲಿ ರೈಟರ್ಗಳಿದ್ದಾರೆ, ಮ್ಯಾನೇಜರ್ಗಳಿದ್ದಾರಂತೆ, ಯಾರು ಬಂದಿಲ್ಲ, ನೋಡಿಲ್ಲ. ರಾತ್ರಿ 2 ಗಂಟೆಗೆ ಮರ ಬಿದ್ದಿರೋದು ಆಯ್ತಾ. ಇನ್ನು ಬಂದು ಒಂದು ಹಾಸ್ಪಿಟ್ಲಿಗೆ ಸೇರ್ಸೋ ಇದು ಸಮೇತ ಮಾಡಿಲ್ಲ ಆಯ್ತಾ. ಇಲ್ಲಿ ಏನೇನು ಇಲ್ಲ, ಎಲ್ಲ ಪುಡಿಯಾಗಿ ಧ್ವಂಸ ಆಗೋಗಿದೆ ಮನೆ. ನೋಡಿ, ಇದು ಈ ಕಡೆ ರೂಮು, ಇದು ಈ ತರ ಆಗಿದೆ.